ಹಾಯ್ ಎಲ್ರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಜರ್ನಿ ಮಲ್ಪೆ beach ಕಡೆ ಆಗಿತ್ತು ನೆಕ್ಸ್ಟು ಮಹದೇಶ್ವರ ಬೆಟ್ಟದಿಂದ. ಸೊ ಹಾಗೆ ಹೋಗ್ತಾ ಹೋಟ್ಲಲ್ಲಿ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಧರ್ಮಸ್ಥಳದಲ್ಲಿ ಸ್ಟೇ ಆಗಿದ್ವಿ ನಾವು. ಬಟ್ ಟೆಂಪಲ್ಗೆ ಹೋಗಲಿಲ್ಲ. ಏನಕ್ಕೆ ಅಂತಂದರೆ ಪಾಪುನ ಬಿಡಲ್ಲ ಅಂತ ಹೇಳಿದ್ರು. ಎರಡು ವರ್ಷ ಐದು ವರ್ಷ ಆಗೋದವರೆಗೂ ಮಕ್ಕಳನ್ನ ಬಿಡಲ್ಲ ಅಂತ ರೂಲ್ಸ್ ಇದೆ. ಸೊ ಅದಕ್ಕೋಸ್ಕರ ಇನ್ನು ಪಾಪುನೇ ಹೋಗಲಿಲ್ಲ ಅಂದರೆ ನಾವೇನು ಹೋಗೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಮತ್ತೆ ನೈಟ್ ಸ್ಟೇ ಮಾಡಿ ಬೆಳಗಿನ ಜಾವನೇ ಒಂದು ನಾ ಐದು ಗಂಟೆಗೆ ಅಲ್ಲಿಂದ ಬಿಟ್ವಿ. ಸೊ ತುಂಬ ಹೊಟ್ಟೆ ಹಸಿತಾಯಿತು ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ಟಿಫನ್ ತಿನ್ಕೊಂಡು ಮತ್ತೆ ಅಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಬಟ್ ಇಲ್ಲಿ ಒಂದೊಂದು ಮನೆನೂ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಬಟ್ ಈ ಸೈಡೇ ಒಂಥರ ಡಿಫ್ರೆಂಟಾಗಿ ಮನೆ ಕಟ್ಟಿದ್ದಾರೆ. ಆಮೇಲೆ ಮತ್ತೊಂದೇನು ಅಂತಂದರೆ ಉಡುಪಿ ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಆ ಫಿಶ್ ಸ್ಮೆಲ್ ಸ್ಟಾರ್ಟ್ ಆಗುತ್ತೆ. ಏನು ಹೇಳ್ತೀರಾ, ಪ್ರತಿಯೊಬ್ಬರು ಉಡುಪಿ ಕಡೆ ಹೋಗಿರೋರಿಗೆ ಇದು ಎಲ್ಲ ಗೊತ್ತೇ ಇರುತ್ತೆ. ಬಟ್ ನಮ್ಮ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು.
ಚಿನ್ನಮ್ಮ ಇಲ್ಲಿ ಹಾಯ್. ಇಲ್ ಮಾಡೆ, ಇಲ್ ಮಾಡೆ, ಇಲ್ಲಿ ನೋಡಿಲಿ ಲವ್, ಇಲ್ಲಿ ನೋಡಿಲಿ, ಉಮ್ಮ ಕೊಡು, ಉಮ್ಮ ಉಮ್ಮ.
ಒಂದು
ಫಿಶ್ ಗಮನ ಹೆಂಗ್ ಬರ್ತೈತ್ ನೋಡಿ ಉಡುಪಿ ಅಂದ್ರೆ.
ತಿನ್ನಂಗಿಲ್ವಲ್ಲ. ಮಲ್ಪೆ beach ಕಾರ್ ಮೂವತ್ತು ರೂಪಾಯಿ ಕೊಡ್ಬೇಕು. ಸರಿ ಅಣ್ಣ, ಕೊಡ್ತೀವಿ.
ಇಡಿ.
ಆಹಾ, ನಮಗೆ ಅಂತ ಪ್ರೈವೇಟ್ ಜಾಗ.
ಚಿನ್ನಮ್ಮ ಹಾಯ್ ಮಾಡು. ಹಾಯ್.
ನಾನ್ ತಗೊಳಲ್ಲ.
ಉಮ್ಮ ಕೊಡು. ಕಣ್ಣೊಡಿಯೋದು ಹೆಂಗೆ?
ಚಪ್ಪಲಿನ ಇಲ್ಲ ಬಿಟ್ಬಿಡಿ.
ಕಣ್ಣೊಡಿಯೋದು ಹೆಂಗೆ? ಕಣ್ಣೊಡಿಯೋದು ಹೆಂಗೆ?
ಏ, ಚಪ್ಪಲಿ ಇಲ್ಲ ಬಿಟ್ಬಿಡ. ಹ್ಞೂ, ನಿಮ್ಮ ಅಪ್ಪ ನೋಡ್ಕೊ.
ಆ್ಯಂಡ್ ಹಂಗೋ ಹಿಂಗೋ ಬಂದು ಮಲ್ಪೆ beach ಅಂತೂ ಸೇರಿದ್ವಿ. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೆ. ಏನಕ್ಕಂತಂದರೆ ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಬಂದಿದ್ದು, ಸ್ಕೂಲ್ ಟೂರಲ್ಲಿ ಬಂದಿದ್ದು. ಸೊ ಅದಾದಮೇಲೆ ಇವಾಗೇನೆ ಒಂದು ಸೆವೆನ್ ಇಯರ್ಸ್ ಅನಿಸುತ್ತೆ. ಸೆವೆನ್ ಇಯರ್ಸ್ ಆದಮೇಲೆ ಮತ್ತೆ ನಾನು ಮಲ್ಪೆ beach ಹತ್ರ ಬರ್ತಿರೋದು ತುಂಬಾ ಖುಷಿ ಆಯಿತು. ಹಾಗೆ ನಾವು ಹೋದ್ಸಲ ಫ್ರೆಂಡ್ಸ್ ಜೊತೆ ಬಂದಿದ್ದು, ಆಟ ಆಡ್ಕೊಂಡು ಹೋಗಿದ್ದೆಲ್ಲ ಸ್ವಲ್ಪ ಹಾಗೆ ನೆನಪಾಯಿತು. ಬಟ್ ಎಂಜಾಯ್ ಮಾಡ್ಬೇಕಂತ ಅಂದ್ಕೊಂಡು ಸ್ವಲ್ಪ ಬೆಳಿಗ್ಗೆನೆ ಬೇಗನೆ ಬಂದು ಇಲ್ಲಿಗೆ ತಲುಪಿದ್ವಿ.
ಅಪ್ಪ, ಸ್ನಾನ ಮಾಡಕ್ ಕೊಡ್ತೀವಿ ಲಗೇಜ್ ಇಕ್ಕೋದಕ್ಕೆ.
One fifty rupees ten minutes. ಹತ್ತು ನಿಮಿಷಕ್ಕೆ ನೂರೈವತ್ತು ರೂಪಾಯಿ ಅಂತೆ. ನೂರೈವತ್ತು ರೂಪಾಯಿ ಒಂದು ಟೀ ಶರ್ಟೇ ಬರ್ತದೆ ನಡೀತಾರೆ.
ಬಂದು ಯಾವ ಫೈವ್ ಇಯರ್ಸ್
ಬೀಡ ಜಿಯಾ ಸೆಂಟರ್.
ಆಡೆ ಉಂಟವಾ?
ಕರ್ಕೊಂಬರ್ರಿ ಅವನ.
ಏನಾ ಇಲ್ಲಿ ಬಿಡು. ಹಾ.
ಇಲ್ಲ ಅಲ್ಲ.
ಹಾ ತಗ.
ಬಾ ಬಾ ಬಾ, ನಿಂತ್ಕೊಂಡು ಹೆಂಗ್ ಬಾ ಬಾ, ಕರ್ಕೊಂಡು ಹೋಗ್ತೀನಿ, ವಿಡಿಯೋ ಮಾಡ್ರಿ.
ಆಟೋರ್ಗೆ ಇಸ್ಗೆ ಒಂದು ಇದಾನ ಮತ್ತಮ್ಮ.
అదే అదే బాల్ అంటారు కదా, బాల్ బాల్ ఆ విధంగా పోవచ్చు.
ಹಾ ಹಾ ಫೋಟೋನ ಸ್ಟೋರೇಜ್ ಫುಲ್ಲು.
ಬಂತು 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 ಬಂತು.
ನೋಡಿದ್ರಲ್ವಾ, ಬೀಚಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಲ್ಲಿ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೇ ಬೆಳಗ್ಗೆ ಬೇಗ ಹೋಗಿದ್ರಿಂದ ಎರಡರಿಂದ ಮೂರು ಅವರು ಬೀಚ್ ಹತ್ರನೇ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ಕೊಲ್ಲೂರು ಮೂಕಾಂಬಿಕೆಗೆ ಹೊರಟಿದ್ವಿ. ಸೊ ಅಲ್ಲಿಂದ ನೆಕ್ಸ್ಟ್ ನಮ್ಮದು ಇದ್ದಿದ್ದು ಪ್ಲ್ಯಾನಿಂಗು ಸಿಗಂದೂರು ಚೌಡೇಶ್ವರಿ. ಹಾಗೆ ಆಟ ಆಡಿ ಎಲ್ಲ ಸುಸ್ತಾಗಿದ್ವಲ್ಲ, ಮತ್ತೆ ಇನ್ನೆಲ್ಲೂ ನಿಲ್ಸಿರ್ಲಿಲ್ಲ. ಡೈರೆಕ್ಟ್ ನಾವು ಹೋಟ್ಲ್ ಹತ್ರನೇ ಬಂದು ನಿಲ್ಸಿದ್ವಿ. ಹೊಟ್ಟೆ ಹಸಿತೈತೆ, ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ಚಿಂಟುಗೂ ಮಧ್ಯಾಹ್ನದ ಊಟದ ಬೇರೆ ಟೈಮ್ ಆಗಿತ್ತಲ್ವ, ಸೊ ಹಾಗೆ ಬಂದ್ವಿ. ನಾವು ಬಂದಿದ್ದು ಹೋಟೆಲ್ ಆದ್ಯಾಗೆ. ಚೆನ್ನಾಗಿ ಐಟಮ್ಗಳಿರುತ್ತೆ ಅಂತ ಹೋದ್ವಿ, but bad time, rice sambar ಅಷ್ಟೇ ಇದ್ದಿದ್ದು. ಹಾಗೆ ಬನ್ಸ್ ಇತ್ತು, ಮಂಗಳೂರು ಬನ್ಸ್ ಇತ್ತು. ಅದನ್ನು ತಿನ್ಕೊಂಡು ಎಲ್ಲರೂ ನೆಕ್ಸ್ಟು ಅಲ್ಲಿಂದ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಮ್ಮ ಹಸ್ಬೆಂಡ್ ಫಸ್ಟ್ ಟೈಮು ವೀಡಿಯೋದಲ್ಲಿ ಮಾತಾಡ್ತಾ ಇದ್ದಿದ್ದು, ಯಾರು ಚಿಕ್ಕ ಮಕ್ಳನ್ನ ಕರ್ಕೊಂಬರಬೇಡಿ, ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ವೀಡಿಯೋದಲ್ಲಿ ಹೇಳ್ತಾ ಇದ್ರು. ಬ್ಯಾಕ್ಗ್ರೌಂಡ್ ಸೌಂಡ್ ಎಫೆಕ್ಟಿಂದ ಸ್ವಲ್ಪ ಅವ್ರ ವಾಯ್ಸ್ ಡಲ್ಲಾಗಿ ಕೇಳಿಸಿತ್ತು ಅಂತ ಹೇಳ್ಬಿಟ್ಟು ನಾನೇ ವಾಯ್ಸ್ ಓವರ್ ಕೊಟ್ಟೆ.